ಇವತ್ತಿಗೂ ಇದಿನ್ನು ಗುರುದಕ್ಷಿಣೆಯ ಒಂದು ಕಾನ್ಸೆಪ್ಟಲ್ಲೇ ನಡೀತಾ ಇದೆ
ಅಷ್ಟೇ. ಆದರೆ ಇಲ್ಲಿ ಒಳಗೆ ಬಂದರೆ ಆ ಥರ ಇಲ್ಲಿ ಒಂಥರ ಶಿಸ್ತು, ದೇವ್ರ ಮೇಲೆ ಭಕ್ತಿ.
ಹೌದು,
ಮೊದಲೇ ಆಂಜನೇಯ ಸ್ವಾಮಿ ಎಷ್ಟೋ ಜನರಿಗೆ ಸ್ವಲ್ಪ ಅಭಿಮಾನ.
ಆಂಜನೇಯರು. ಗರಡಿ ಮನೆಗೆ ಬರಬೇಕು, ಜಾಯಿನ್ ಆಗಬೇಕು ಅಂದರೆ ಯಾವ ರೀತಿ ಇರುತ್ತೆ ಸರ್?
ಫಸ್ಟು ಅವನು ಕಾಸ್ಟ್ಯೂಮ್ಸ್ ಲಂಗೋಟ ಹೊಲಿಸ್ಬೇಕು, ಅದು ಪವಿತ್ರವಾದದ್ದು ಆಂಜನೇಯನ ಇದು.
ಹ್ಞೂ ಹ್ಞೂ
ಅದನ್ನು ಹೊಲಿದೆ ಅದನ್ನೇ ಹೊಲಿಯೋರು ಇದ್ದಾರೆ. ಅಲ್ಲಿ ಜಿಮ್ಮಲ್ಲಿ ನಾಲ್ಕಾರು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು, ಇಲ್ಲಿ ಆ ಥರ ಇಲ್ಲ.
ಹೌದೌದು.
ಅವ್ನು ಬರಬೇಕು, ಕೈ ಕಾಲು ತೊಳಿಬೇಕು, ಫಸ್ಟ್ ಕಸ ಗುಡಿಸ್ಬೇಕು. ಕಸ ಗುಡಿಸಿ ಬಂದು ಲಂಗೋಟಿಗೆ ನಮಸ್ಕಾರ ಮಾಡ್ಕೊಂಡು ಲಂಗೋಟಿ ಕಟ್ಕೊಂಡು
ಮತ್ತು ಆ ಮಣ್ಣಿನ ಬಗ್ಗೆ ಹೇಳಿದ್ರಿ ನೀವು, ಅದು ತುಂಬ ಸ್ಪೆಷಲ್ ಆ ಮಣ್ಣು ಅಂತ.
ತುಪ್ಪ, ಹೊಂಗೆ ಎಣ್ಣೆ, ಹರಳೆಣ್ಣೆ, ಬೇವಿನ ಎಣ್ಣೆ, ಹಿಪ್ಪೆ ಎಣ್ಣೆ, ಕೊತ್ತು ಇದು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಸಿನ್ನಮನ್ ಪೌಡರು, ಆಮೇಲೆ ಇದು ರೋಸ್ ವಾಟರು, ನಾಟಿ ಹಸುವಿನ ಹಾಲು, ಇವೆಲ್ಲ ಬೀಳುತ್ತೆ.
ಹ್ಞೂ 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 ಇವತ್ತು ನಮ್ಮ ಜೊತೆ ಬೆಂಗಳೂರಿನ ಅತಿ ಪುರಾತನವಾದಂಥ ಒಂದು ಗರಡಿ ಮನೆಯಲ್ಲಿ, ಈ ಗರಡಿ ಮನೆಯಲ್ಲಿ ಗುರುಗಳಾಗಿರುವಂಥ ಪುರುಷೋತ್ತಮ್ ಸರ್ ನಮ್ಮ ಜೊತೆ ಇದ್ದಾರೆ. ಇವಾಗ ಅವ್ರನ್ನ welcome ಮಾಡೋಣ ಮತ್ತು ಬೆಂಗಳೂರಿನ ಗರಡಿ ಮನೆಯ ಇತಿಹಾಸವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ನಮಗೆ ಇಲ್ಲಿ ಇವತ್ತು ಬರೋದಕ್ಕೆ ಕಾರಣ ಈ ಬೆಂಗಳೂರದ ಇತಿಹಾಸಗಳನ್ನ ಒಂದಷ್ಟು ನಾವು ಹುಡುಕೊಳ್ತಾ ಹೊರಟ್ವಿ ಸರ್. ಆ ಹುಡುಕೊಳ್ತಾ ಹೊರಟಾಗ ನಮಗೆ ಗರಡಿ ಮನೆ ಕಾನ್ ಈ ವಿಷಯ ಒಂದು ಸಿಕ್ತು. ಗರಡಿ ಮನೆಗಳು ಬೆಂಗಳೂರಲ್ಲಿ ತುಂಬ ಇದ್ರೂ ಬೆಂಗಳೂರಿನಲ್ಲೇ ಅತಿ ಪುರಾತನವಾದ ಗರಡಿ ಮನೆ ಅಂತ ಇದನ್ನು ನಾವು ಕೇಳಿದ್ವಿ. ಒಂದು ಸಾವಿರದ ಆರುನೂರು ಅಲ್ಲಿಂದಲೇ ಇರುವಂಥ ಒಂದು ಗರಡಿ ಮನೆ ಇದು ಅಂತ. ಈ ಗರಡಿ ಮನೆಯ ಇತಿಹಾಸದ ಬಗ್ಗೆ ಹೇಳೋದಾದರೆ, ಈ ಇವತ್ತಿಗೂ ಪ್ರಚಲಿತದಲ್ಲಿರುವಂತಹ ಈ ಗರಡಿ ಮನೆ, ಇದೇ ಗರಡಿ ಮನೆಯಲ್ಲಿ ನಾವು ಇತಿಹಾಸ ತೆಗೆದು ನೋಡಿದಾಗ hyder ali ಕೂಡ ಬಂದು ಇಲ್ಲಿ ತಾಲೀಮು ಮಾಡಿದ್ರು, ಇಲ್ಲಿ ಅಭ್ಯಾಸ ಮಾಡಿದ್ರು ಅನ್ನೋದನ್ನೆಲ್ಲ ನಾವು ಕೇಳಿದ್ದೀವಿ.
ಹೌದು,
ಸೊ ಬೆಂಗಳೂರಿನ ಇತಿಹಾಸದೊಳಗೆ ಹೈದರಾಲಿಗೂ ಸಂಬಂಧ ಇರುವಂತಹ ಒಂದು ಗರಡಿ ಮನೆ, ಒಂದು ನಾನ್ನೂರು ವರ್ಷಗಳಿಗಿಂತ ಹಳೆಯದಾದಂಥ ಗರಡಿ ಮನೆ ಇದು, ಇವತ್ತಿಗೂ ನಡ್ಕೊಂಡು ಹೋಗ್ತಾ ಇದೆ. ಇದ್ರ ಹುಟ್ಟು ಎಲ್ಲಿಂದ ಶುರುವಾಯಿತು ಸರ್ ಈ ಗರಡಿ ಮನೆ?
ಸಾವಿರದ
ಯಾರು ಇದನ್ನ?
ನಮಗೆ ತಿಳಿದು ಬಂದಿರೋ ಹಂಗೆ ಸಾವಿರದ ಆರುನೂರ ಎಂಬತ್ತಲ್ಲಿ ಇಲ್ಲಿ ಒಂದು ಸಾಧು ಸಂತರು ಯೋಗ ಧ್ಯಾನ ಮಾಡ್ಕೊಂಡಿದ್ರು, ಯೋಗ ಅವೆಲ್ಲ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ನಂತರಕ್ಕೆ ಇದು ಗರಡಿ ಮನೆಯೇ ಆಗಿದ್ದು. ಸಾವಿರದ ಆರುನೂರ ಎಂಬತ್ತಂದರೆ ನೀವು ಹೇಳ್ದಂಗೆ hyder ali ಕಾಲದಲ್ಲಿ ಇಲ್ಲಿ ಅವರು ಒಂದು ಅಂಗ ಸಾಧನೆ ಮನೆ ಸಂಘಟನೆ ಮಾಡ್ತಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಲ್ಲೇ ಟಿಪ್ಪು ಅರಮನೆ ಇದೆ, ಟಿಪ್ಪು ಹುಟ್ಟಿದ್ದು ದೇವನಹಳ್ಳಿ, ಅದು ಒಂದು ಲಿಂಕು ಇರ್ಬೋದು.
ಹೌದು, ದೇವನಹಳ್ಳಿ.
hyder ali ಅವರು ಇಲ್ಲಿ ಈ ಜಾಗದಲ್ಲಿ ಈ ಪ್ರದೇಶದಲ್ಲಿ ಆಗಿನ ಕಾಲದಲ್ಲಿ. ಆಮೇಲೆ ಇದನ್ನು ಗರಡಿಯಾಗಿ ಮಾರ್ಪಟ್ಟು ಕಟ್ಟಿದ್ರು.
ಹ್ಮ್ ಹ್ಮ್
ಇದಕ್ಕೆ ಗುರು ಮಾಂದಾತ್ ಅಂತ ಕಾನ್ಪುರದಿಂದ ಬಂದಂಥವ್ರು. ಇಲ್ಲಿ ಯೋಗ ಧ್ಯಾನ ಮಾಡ್ಕೊಂಡಿದ್ದವರು ತಿರ್ಗಾ ಆ ಕಡೆಗೆ ನಾರ್ತ್ಗೆ ಹೊರಟೋಗ್ತಾರೆ.
ಹ್ಮ್ ಹ್ಮ್
ಆವಾಗ ಇಲ್ಲಿ ಇದನ್ನು ಗರಡಿ ಮನೆ ಆಗ್ತೈತೆ. ಇದು ಪೈಲ್ವಾನ್ ತಿಮ್ರಾಯಪ್ಪ ಅಂತ ನಮ್ಮ ತಾತನವರು ಈ ಪ್ರದೇಶದಲ್ಲಿ ಇದ್ದರು.
ಹ್ಮ್
ಅವರು ಹಳಬರು ಇಲ್ಲಿ. ಅವರ ಮಾವ ಆದಂಥ ಬೋರ್ಲಿಂಗಪ್ಪ ಅನ್ನೋರು ಈ ಪೇಟೆಯಲ್ಲಿ ಯಜಮಾನರು. ಆಗಿನ ಕಾಲದಲ್ಲ ಯಜಮಾನರುಗಳ್ದೆ ತಾನೇ.
ಹ್ಮ್
ಆ ಟೈಮಲ್ಲಿ ಒಂದು ಜನಾಂಗದವರು ಇಲ್ಲಿ ಇದ್ದು ಒಂದು ಸ್ವಲ್ಪ ಒಂದು ನಮಗೆ ಬೇಕು ಈ ಜಾಗ ಅದು ಇದು ಅಂತ ಹೋರಾಟ ಮಾಡಿ ಅವಾಗ ತಿಮ್ರಾಯಪ್ಪನವರು ಅದು ಈ ಜಾಗನ ಇದನ್ನು ಇದು ಮಾಡಿಕೊಂಡು ಅವ್ರ ಜೊತೆ ಈ ಪ್ರದೇಶದಲ್ಲಿ ಇದ್ದಂಥ ಕೆಲವು ಎಲ್ಲ ಎಲ್ಲ ಜನಾಂಗದ ವ್ಯಾಪಾರಿಗಳು, ವರ್ತಕರು ಎಲ್ಲರೂ ಸೇರಿ ಇದನ್ನು ಗರಡಿ ಮನೆ ಕಟ್ಟಿ ಅವ್ರಿಗೆ ಅಂತ ಒಂದು ಚಿಕ್ಕ ಗರಡಿನ ಕಟ್ಟಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದರಿಂದ ಎರಡು ಇದಕ್ಕೂ ಗುರು ಮಾಂದಾತ್ ಅಂತ ಒಬ್ಬರೇ ಗುರುಗಳು.
ಹ್ಮ್ ಹ್ಮ್
ಅಂದಿಂದ ಇಂದಿವರೆಗೂ ಏನೇ ಕಾರ್ಯಕ್ರಮ ಅಂದರೂ ಎಡಗಡಿಯವರು ಸೇರ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವಿ.
ಹ್ಮ್
ಅವಾಗ ಬೆಂಗಳೂರಿನಲ್ಲಿ ರೆಸ್ಲಿಂಗ್ ನಡಿಬೇಕಂತ ಅಂತಂದು ಇದೇ ಗರಡಿ ಮನೆಯಲ್ಲೇ ಎಲ್ಲ ಫಿಕ್ಸ್ ಆಗ್ತಾಯಿದ್ರು ಜನತೆಗೆ. ಇಲ್ಲಿ ಸುಮಾರು ಮಹಾನುಭಾವರುಗಳೆಲ್ಲ ವಿಸಿಟ್ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿ ಸುಮ್ ಬೇಕಾದಷ್ಟು ಹೆಸರಾಂತ ಪೈಲ್ವಾನ್ಗಳು ಇಲ್ಲಿ ಉಟ್ಕೊಂಡಿದ್ದಾರೆ.
ಯಾರು ಹೇಳ್ಬೇಕು?
ಆ ಆಚೆ ಊರುಗಳಿಂದ ಚಿತ್ರದುರ್ಗ ನಂಜ ನಂಜಪ್ಪ ಅಂತ, ಸಾ ಮಹಾರಾಷ್ಟ್ರದಿಂದ ಸಾಂಬಾಜಿ ಪವಾರ್, ಸಹದೇವ್ ಶಂಕರ್ ಎಷ್ಟೇಕರ್, ಕೆಲವು ಎಲ್ಲನೂ ಇವಾಗ ಬೆಂಗಳೂರಿನಲ್ಲಿ ಅವಾಗ ಕಂಠೀರವ ಸ್ಟೇಡಿಯಮಲ್ಲಿ ನಡೀತಿತ್ತು.
ಹ್ಮ್
ಹಳೆಯದು ದೊಡ್ಡಣ್ಣ ಹಾಲ್ ಅಂತ ಈ ಅಪ್ಸರಾ ಥಿಯೇಟ್ರ್ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಹಿಂಭಾಗದಲ್ಲಿ ಇತ್ತು.
ಹ್ಮ್ ಹ್ಮ್
ಅವಾಗ ಅದು ನಡೀತಾಯಿತ್ತು.
ಹ್ಮ್ ಹ್ಮ್
ಹಿಂದೂ ಮುಸ್ಲಿಂ ಕುಸ್ತಿ ಯಾವಾಗ ಕಾಟಾ ಕುಸ್ತಿ. ಅದು ಬಿಟ್ಟರೆ ಅಂದರೆ ದ ಧರ್ಮರಾಯನ ದೇವಸ್ಥಾನ ಇದೆಯಲ್ಲ, ಅವರು ತಿಗಳರು ಗರಡಿ ಅದು.
ಹ್ಮ್ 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 ಹ್ಮ್
ಅಲ್ಲೂ ಸುಮಾರು ಜನ ಪೈಲ್ವಾನ್ಗಳು ಎಲ್ಲ ಉಟ್ಕೊಂಡು ಇತ್ತು. ಸುಮಾರು ಈ ಗರಡಿಗೆ ಸಂಬಂಧಪಟ್ಟಂಗೆ ಈ ಮಾಗಡಿ ರೋಡು, ಅಗ್ರಹಾರ, ಶ್ರೀರಾಮ್ಪುರ, ದೇವನಹಳ್ಳಿ, ಕನಕಪುರ ಈ ಕಡೆ ಎಲ್ಲನೂ ಸ್ವಲ್ಪ ಇದು ಸಬ್ಬು ಇದಕ್ಕೆ ಒಂಥರ ಬ್ರ್ಯಾಂಚಸ್ ಥರ ಈ ಗರಡಿಗೆ ಸೇರಿದವ್ರು ನಾವು ಆ ಥರ ಇತ್ತು.
ಹ್ಮ್ ಹ್ಮ್ ಇದು ಇದು ಮೇನ್ ಗರಡಿ, ಇನ್ ಮಿಕ್ಕಿದ್ದು.
ಅದನ್ನೆಲ್ಲ ನಡೆಸ್ಕೊಂಡು ತಿಮ್ಮರಾಯಪ್ಪನವರು ಆಮೇಲೆ ಇದು ಈ ಗರಡಿನ ಹತ್ತು ಜನ ಎಲ್ಲ ಜನಾಂಗದವ್ರು ಸೇರಿ ಕಟ್ಟಿ ಇದು ನಿಂಗೆ ಮುಂದಕ್ಕೂ ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಇದರಿಂದ ನಾವು ಇವತ್ತು ಉಳಿಸ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಹ್ಮ್ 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 ಹ್ಮ್
ಇವತ್ತು ಹುಡುಗರುಗಳು ಬರ್ತಾಯಿದ್ದಾರೆ. ಇವಾಗೆಲ್ಲ ಎಲ್ಲ ಮಾಡ್ರನ್ ಜಿಮ್ಮು ಅದು ಇದು ಅಂತ ಆಯ್ತಾ, ಅಂಥದ್ರಲ್ಲಿ ಸ್ವಲ್ಪ ಜನಗಳು ಕಮ್ಮಿ ಆದ್ರೂ ಈಗ ಜಾಸ್ತಿ.
ಹ್ಮ್ ಹ್ಮ್
ಅಲ್ಲಿ ಏನು ಅಂತ ಕಿಮ್ಮತ್ತಿಲ್ಲ, ಒಂದು ಇದಿಲ್ಲ ಅವ್ರಿಗೆ. ಹೋಗ ಬಿಟ್ಟರೆ ಏನಾಗುತ್ತೆ ಅಂದರೆ ತಿರ್ಗಾ ಬಾಡಿ ಶೇಪು ಹಂಗೆ ಇಳಿದೋಗುತ್ತೆ.
ಹೌದು. ಹೌದು ಹೌದು.
ಆಮೇಲೆ ಇವಾಗ ಏನೇನೋ ಪ್ರೋಟೀನು ಅದು ಇದು ಅಂತ ಇದೆಯಲ್ಲ ಸರ್, ಏನೇನೋ ಅವ್ರಿಗೇನೋ ಬ್ಯಾ ಸುಮಾರು ಯಾವ ಬಾಡಿನಲ್ಲಿ ಎಫೆಕ್ಟ್ ಆಗೋದು ಅದು ಇದು ಕಂಡ ದೆಸೆಯಿಂದ ಅಲ್ಲಿ ಹೋಗೋರು ಇವಾಗ ಇಲ್ಲಿಗೆ ಬರ್ತಾರೆ.
ಗರಡಿ ಮನೆ ಇವಾಗ ಮತ್ತೆ
ಇಲ್ಲಿ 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 ಇದು ಈ ಟೈಪ್ ಎಕ್ಸಸೈಸ್ ಮಾಡೋದೇ ಇಲ್ಲಿ ಬೇರೆ.
ಹೌದು.
ಇಲ್ಲಿ ಈ ಮಣ್ಣು ಮಣ್ಣಿದೆಯಲ್ಲಿ ತೆಗ್ದು ತೆಗ್ದೆ ತೆಗ್ದೆ ಆ ಕಡೆ ಎಸೆಯೋದು, ಅದನ್ನೆಲ್ಲ ಬೇಕಾದಷ್ಟು ಟಾಕ್ಸಿನ್ಸ್ ಎಲ್ಲ ಈಚೆ ಬಂದೋಗುತ್ತೆ.
ಹ್ಮ್. ನಿಜ ನಿಜ ಅದು.
ಎಲ್ಲರೂ ವಿದ್ಯಾವಂತರು, ಕಾಲೇಜಿಗೆ ಹೋಗೋರು, ಇಂಜಿನಿಯರ್ಸು, ಅವ್ರ ಟೈಮ್ ಆದಂಗೆ ಆದಂಗೆ ಬರ್ತಾರೆ. ಕೆಲವು ಸಮಯ ರಜಾಗಳು ಹಾಕ್ತಾರೆ.
ಹ್ಮ್.
ಏನೋ ಅಲ್ಲಿ ಅವ್ರಿಗೇನೋ ಇಲ್ಲಿ ಬಂದರೆ ಸ್ವಲ್ಪ ಅದೇನು ಮಾಡ್ತಾರೆ ಮೆಡಿಟೇಷನ್ನು, ಅವ್ರಿಗೆ ಬಂದು ಹೋದ್ರೇ ಒಂಥರ ಸಮ ಇದ್ದಾರೆ ಸರ್, ಒಂದು ನೂರಿಪ್ಪತ್ತು ಜನ ಇದ್ದಾರೆ, ಬರ್ತಾರೆ.
ಎಷ್ಟು ಜನ ಇದ್ದಾರೆ ಸರ್ ಇವಾಗ ಈಗ ಬರ್ತಾ ಇರೋ? ನೂರಿಪ್ಪತ್ತು ಜನ ಇವಾಗ ಪ್ರತಿದಿನ ಅಭ್ಯಾಸ ಮಾಡ್ತಾರೆ.
ಅವ್ರಿಗೇನೋ ಕೆಲವು ಸಮಯ ಕೆಲವರು ಮಧ್ಯದಲ್ಲಿ ನಿಂತವರು ತಿರ್ಗಾ ಕಂಟಿನ್ಯೂ ಮಾಡ್ತಾರೆ. ನಾವೇನಂದರೆ ಇದು ಇದೇ ಥರ ಬೆಳ್ಕೊಂಡು ಹೋಗಲಿ, ಅವ್ರಿಗೆ ಮನಃಶಾಂತಿ ಅದು ಇದು ಇಲ್ಲ ಅಂದಾಗ ಏನು ಮಾಡ್ತಾರೆ, ಸೀದಾ ಬಂದು ಇಲ್ಲಿ ಬಂದು ಹೋದಾಗ ಅವ್ರಿಗೆ ತಿರ್ಗಾ ಒಂಥರ ಎನರ್ಜಿ ತಿರ್ಗಾ ಬಂದಾಗತ್ತೈತೆ.
ಹ್ಮ್. ಬಂದಿಲ್ಲಿ ಮಣ್ಣಿನ ಜೊತೆ ಒಂದು ಒಡನಾಟ.
ಅವ್ರು ಒಂದು ಹಳೆ ಪದ್ಧತಿ ಇದೆಯಲ್ಲ, ಅದು ಅವ್ರಿಗೆ ಏನೋ ಒಂದು ಸ್ವಂತವಾಗಿ ಅವ್ರಿಗೆ ಎಲ್ಲೋ ಹಳ್ಳಿ ವಾತಾವರಣ ಇಲ್ಲಿದ್ದಂಗೆ ಒಳಗೆ ಬಂದ್ರೆ ಒಂದು ಇದು ಬಂದು ಹೋಗ್ತಾರೆ.
ಹ್ಮ್ ಹ್ಮ್. ಹೌದು.
ಇವಾಗ ಒಳ್ಳೆ ಎಲ್ಲ ಚೆನ್ನಾಗಿದ್ದಾರೆ. ನಾವೇನೋ ಅವ್ರಿಗೆ ಸ್ಟ್ರಿಕ್ಟ್ ಏನು ಮಾಡೋಕ್ಕೆ ಹೋಗಲ್ಲ ಇವಾಗಿನ ಇದರಲ್ಲಿ.
ಹ್ಮ್ ಹ್ಮ್.
ಆಮೇಲೆ ಇನ್ನು ನಾವು ಎಲ್ಲರೂ ಎಲ್ಲ ಉಚಿತವಾಗಿ ಬರೀ ಅವ್ರಿಗೆ ಇದು ಮಾಡ್ತೀವಿ, ಬಂದು ಸೇರ್ಕೊಳಕ್ಕೆ ಗುರುದಕ್ಷಿಣೆ ಅವ್ರು ಎಷ್ಟಾದರೂ ಇದು ಮಾಡ್ಕೊಬೋದು ಆರಾಮಾಗಿ.
ಹ್ಮ್. ಹ್ಮ್ ಹ್ಮ್.
ನೀವು ಸ್ನಾನ ಮಾಡೋದಕ್ಕೆಲ್ಲ ಎಲ್ಲ ವ್ಯವಸ್ಥೆ ಇದೆ
ಅಂದ್ರೆ ಇವತ್ತಿಗೂ ಇದಿನ್ನು ಗುರುದಕ್ಷಿಣೆಯ ಒಂದು ಕಾನ್ಸೆಪ್ಟಲ್ಲೇ ನಡೀತಾ ಇದೆ, ಬೇರೆ ಏನಿಲ್ಲ.
ಅಷ್ಟೇ, ಬೇರೆ ಇನ್ಯಾವುದೇ ಆದಂಥ ನಮಗೆ ಸರ್ಕಾರದಿಂದ ಅಲ್ಲಲ್ಲ. ಆಮೇಲೆ ಪ್ರೀತಿಯಿಂದ ಅಷ್ಟೇ.
ಪ್ರೀತಿಯಿಂದ ಬರೋರು ಭಾಗವಹಿಸೋದು.
ಆವಾಗ ಏನಾಗಿತ್ತು ಅಂದರೆ ದೊಡ್ಡ ದೊಡ್ಡ ವರ್ತಕರು ಕೆಲವರು ಅಭಿಮಾನ, ನಮ್ಮ ಗರಡಿ ನಮ್ಮ ಏರಿಯಾ ಪೈಲ್ವಾನ್ ಇವನು, ನಮ್ಮ ಮನೆ ಮಗ ಇವನು, ಗರಡಿಲಿ ಬಂದು ವ್ಯಾಯಾಮ ಮಾಡ್ತಾನೆ, ಅಂಗ ಸಾಧನೆ ಚೆನ್ನಾಗಿ ಚೆನ್ನಾಗಿದ್ರೆ ಅವನಿಗೆ ತಿನ್ನಿಸೋರು, ಖುಷಿ ಸಂತೋಷ ಐತೆ, ಅವ್ನು ಇದು ಮಾಡ್ತಾರೆ.
ಹೌದೌದು.
ಆಗಿನ ಕಾಲ ಎಲ್ಲ ಕಷ್ಟ ಅಲ್ವ ಸರ್, ಯಾಕಂದರೆ ಇದೇನು ಸುಮ್ಮನೆ ಅಲ್ಲ ಇದು.
ಹೌದೌದು ಸರ್, ಹೌದು. ನಿಜ.
ನಾವೇನೇ ಎಷ್ಟೇ ತಿಂದ್ರೂ ನಾವು ವರ್ಕೌಟ್ ಮಾಡೋದಕ್ಕೆ ಆಹಾರ ಇರಲೇಬೇಕು.
ಹೌದೌದು. ಹೌದು.
ಏನು ಈಗಿನ ಇದ್ರಲ್ಲಿ ನೋಡಿದ್ರಲ್ಲ, ಮಟನ್ನು ಚಿಕನ್ನು ಎಲ್ಲ ರೇಟು, ಬಾದಾಮಿ ಹಾಲು ಕುಡಿಲೇಬೇಕು, ಇವೆಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಹಳೆಯ ಪದ್ಧತಿ.
ಹೌದು ಹೌದು. ಹೌದೌದು. ಇಲ್ಲಿ ಈ ಗರಡಿ ಮನೆಗೂ ಏನಾದರೂ ಆಹಾರ ಪದ್ಧತಿಗಳಿರುತ್ತಾ ಸರ್?
ನಾವು ಇವಾಗಿನ ಇದರಲ್ಲಿ
ಈಗ ನಾವು ಈ ಜಿಮ್ ಅಂತಿದ್ದಂಗೆ ಡಯಟ್, ಅದಕ್ಕೆ ಆದಂಥ ಒಂದು ಫುಡ್ ಚಾರ್ಟ್ಗಳೆಲ್ಲ ಮಾಡ್ತಾರಲ್ಲ.
ನಾವೇನು ಚಾರ್ಟ್ ಗೀಟೇನಿಲ್ಲ, ಹಾಗೆ ಹಳೆ ಪದ್ಧತಿನಲ್ಲಿ ಏನು ಮಾಡ್ತಿದ್ರು ಅದನ್ನೇ. ಅವ್ರಿಗೆ ಬೆಣ್ಣೆ ಗುಲ್ಕನ್ನು, ಈ ಈ ಎಕ್ಸಸೈಸು, ಈ ರೆಸ್ಲಿಂಗ್ ಮಾಡೋರ್ಗೆ ಸ್ವಲ್ಪ ಜಾಸ್ತಿ ಕಾಳಜಿ ಇರುತ್ತೆ. ಅವ್ರಿಗೆ ವಾರದಲ್ಲಿ ಎರಡು ದಿವಸ ಮೈ ಮಾಲೀಷ್ ಮಾಡಬೇಕು, ಮಸಾಜ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ದಮ್ ಕಸ್ತಿರ್ಬೇಕಂದ್ರೆ ಬೆಳಿಗ್ಗೆ ಬೆಣ್ಣೆ ಗುಲ್ಕನ್ನೇ ತಿನ್ನಬೇಕು.
ಹ್ಮ್.
ಅವೆಲ್ಲ ತಿಂತು ಅಂದರೆ ಇನ್ನು ಎಷ್ಟು ವರ್ಕೌಟ್ ಮಾಡಿ ತಿರ್ಗಾ ಅವೆಲ್ಲ ಮೈಲಿ ಅರಗಿಸ್ಬೇಕಂದ್ರೆ ಕಷ್ಟ ಇದೆ, ಸುಮ್ಮನೆ ಅಲ್ಲ ಮೊಟ್ಟೆ ಹೊಡಿಯೋದಕ್ಕೆ.
ಹೌದೌದೌದು. ಈ ಹಾಂ ಹಾಂ.
ಆಮೇಲೆ ಚಪಾತಿ ಅದು ಏನೇನೋ ಫುಡ್ ಏನೇನಿದೆ ಅದನ್ನ ಈಗಿರೋದು ತಿನ್ಬೋದು, ಅನ್ನ ತಿನ್ಬೋದು.
ಅನ್ನ ಗಿನ್ನ ಎಲ್ಲ ತಿನ್ಬೋದು. ಈ
ಆಗಿನ ಪೈಲ್ವಾನ್ಗೆ ಏನು ಅಂಥದ್ದೇನಿಲ್ಲ, ಚೆನ್ನಾಗಿ ಜೋರಾಗೇ ಇದ್ದರು.
ಈಗ
ಆ ಥರದ್ದು ತಿನ್ನಬಾರ್ದು ಅನ್ನೋ ಥರದ್ದು ರಿಸ್ಟ್ರಿಕ್ಷನ್ಸ್ಗಳೆಲ್ಲ ಏನಿಲ್ಲ ಇಲ್ಲಿ ಹಾಗಾದ್ರೆ. ಈಗ ಜಿಮ್ಗಳಲ್ಲಾದರೆ ರೈಸ್ ಇಷ್ಟು ತಿನ್ನಿ, ಅದನ್ನ ತಿನ್ನಿ
ಸೊಪ್ಪು ತರಕಾರಿ ಜಿಮ್ಮಿಗೂ, ಜಿಮ್ಮಲ್ಲಿ ಪ್ರೋಟೀನ್ ಪೌಡರ್ ಅದು ಇಲ್ಲೇ ನಮ್ಮಲ್ಲೇ ಸರ್ ಕ ಜೋ ನೋಡಿ ಈಗ ನಾರ್ತ್ ಸೈಡಲ್ಲೆಲ್ಲ ಜೋಳನೇ ತಿಂತಾರೆ, ಇರ್ತಾರೆ.
ಅಂದ್ರೆ ಅವ್ರದ್ದು ಡಯಟೇ ಅಲ್ಲಿ ಆ್ಯಕ್ಚುಲ್ ಆಗಿ ಎಕ್ಸಸೈಸ್ಗಿಂತ. ಹೌದು.
ನಮ್ದು ಏನಾದ್ರು ಈ ಸ್ವಲ್ಪ ಸಿಟಿ ಕಡೆ ಸೇರಿದ್ದರಿಂದ ಆಹಾರ ಪದ್ಧತಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಲೆಕ್ಕ ಹಾಕಿದ್ರೆ ನಮಗಿನ್ನ ಸ್ವಲ್ಪ ಅವ್ರದ್ದೇ ಜ್ವರ ಇದೆ. ನಮ್ಮದು ಮುದ್ದೆ, ಆ ಕಡೆ ಅಲ್ಲಿ ಜೋಳ, ಅವರು ಬೆಣ್ಣೆ, ಸೊಪ್ಪು ಸೊಪ್ಪು ಕಾಳುಗಳು ಅವೆಲ್ಲ ಪ್ರೋಟೀನ್ ಇದೆ.
ಹ್ಮ್ ಹೌದು. ಹೌದು, ಅವರು ಜೋಳದ ಮುದ್ದೆ ರೊಟ್ಟಿ ಎಲ್ಲ ಮಾಡ್ತಾರೆ.
ಆ ಕಡೆದೇ ಒಂಥರ. ಆ ಕಡೆ ನೋಡಿ ಕಲ್ಲುಗಳು ಎತ್ತೋದು ಇದೆಲ್ಲ ಸ್ವಲ್ಪ ಇವತ್ತು ಆ ಜಾತ್ರೆಗಳಲ್ಲೆಲ್ಲ ನೋಡಿ ಸ್ಪರ್ಧೆಗಳು ಇರ್ತಾರೆ, ಆ ಕಲ್ಲು ಮೂಟೆ ಎತ್ತೋದು ಇವೆಲ್ಲನೂ.
ಹೌದು ಹೌದು ಹೌದು. ಈಗಲೂ ರೋಣ್ಗಲ್ಲೆಲ್ಲ ಎತ್ತಾರೆ. ಕರೆಕ್ಟ್ ಕರೆಕ್ಟ್, ಅವ್ರು ಈಗಲೂ ಎತ್ತಾರೆ.
ಅದು ಯಾಕಂದರೆ ಇವಾಗ ಹಿಂದೆ ಇಲ್ಲೂ ಇತ್ತಂಥ ಕಾಲನೇ.
ಹೌದೌದು.
ಅವಾಗೆಲ್ಲ ನೋಡಿ ಕಾಮನ ಹಬ್ಬ ಬಂತು ಅಂದರೆ ಹುಲಿ ವೇಷ ಇವೆಲ್ಲ ಇತ್ತು. ಎಲ್ಲ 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 ಕಳೆದೋಗಿದೆ ಈಗ.
ಹ್ಮ್ ಹ್ಮ್.
ಏನು ಇರೋದಲ್ಲಿ ಈಗೇನೋ ಹುಡುಗರು ಅದು ಯಾಕಂದರೆ ಈಗ ನಾವು ಈಗ ಯಂಗ್ ಜನ್ರೇಷನ್ ಇದ್ದಾರೆ, ಅವರಲ್ಲಿ ಅವ್ರ ತಾತನ ಮುತ್ತಾತನ ಯಾರೋ ಒಬ್ಬರು ಈ ಕಡೆ ಇದ್ದು ಹೋಗಿರೋರು ಹೇಳ್ತಾರೆ, ಈ garadi mane ಅವ್ರ ಜೊತೆಗಾರು ಯಾರೋ ಪೈಲ್ವಾನರು ಅವರಿದ್ದು ಅವೆಲ್ಲ ಕಣ್ಣಲ್ಲಿ ನೋಡಿರ್ತಾರಲ್ಲ, ಅವ್ರೊಂದಿಗೆ ಮನೇಲಿ ಫ್ರೀ ಇದ್ದಾಗ ಅವ್ರು ಸ್ಟೋರಿ ಹೇಳ್ತಾರೆ. ಅವಾಗ ಅವ್ನಿಗೆ ಆಸಕ್ತಿ ಬಂದು ನಾನು ಗರಡಿಗೆ ಹೋಗ್ಬೇಕು ಅಂತ.
ಹೌದು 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 ಹೌದು
ಅದರಲ್ಲಿ ಬೋತ್ ಇಬ್ರಿಗೂ ಇದೆ ಚಾನ್ಸ್, ಅವ್ನು ಜಿಮ್ಗೆ ಹೋಗ್ತಾನೋ ಗರಡಿಗೆ ಹೋಗ್ತಾನೋ ಅಂತ.
ಹೌದು
ಇವಾಗ ಏನಾರ ಹಳೇದು ಎಷ್ಟೋ ಜನ ಅಷ್ಟೇ. ಈ ಆದರೆ ಇಲ್ಲಿ ಒಳಗೆ ಬಂದರೆ ಆ ಥರ ಇಲ್ಲಿ ಒಂಥರ ಶಿಸ್ತು, ದೇವ್ರ ಮೇಲೆ ಭಕ್ತಿ.
ಹೌದು.
ಮೊದಲೇ ಆಂಜನೇಯ ಸ್ವಾಮಿ ಎಷ್ಟೋ ಜನರಿಗೆ ಸ್ವಲ್ಪ ಅಭಿಮಾನ ದೇ ಆಂಜನೇಯ ಅನ್ನೋದಾದರೆ, ಅದರಿಂದ ಸ್ವಲ್ಪ ಇಲ್ಲಿ ಇವಾಗ ಹಳಬ್ರೆಲ್ಲನೂ ಹಳೆ ಹಳೆ ಪದ್ಧತಿಗೆ ಎಲ್ಲ ಸ್ವಲ್ಪ ಜಾರ್ಕೊತಾ ಇದ್ದಾರೆ.
ಆಂಜನೇಯರು. ಹೌದೌದು. ಓಕೆ ಓಕೆ ಸರ್, ಇದು ಇಲ್ಲಿ ನಾವೀಗ ಕೆಂಪೇಗೌಡರು ಬಂದ ಮೇಲೆ ಈ ಕೋಟೆ ಮತ್ತೆ ಪೇಟೆಗಳನ್ನ ಕಟ್ಟಿದ್ರು ಅಂತ ಮಾತಾಡುವಾಗ ಇತಿಹಾಸದಲ್ಲಿ, ಸೊ ಇಲ್ಲಿ ಇದು ಈಗ ಈಗ ನಾವಿರೋದು ಈಗ ಇದು ಕಾಟನ್ ಪೇಟೆಯಲ್ಲಿ.
ಹ್ಞೂ
ಈ ಕಾಟನ್ ಪೇಟೆ ಸುತ್ತಮುತ್ತ ಹಲವಾರು ಪೇಟೆಗಳಿದಾವೆ, ರಾಗಿ ಪೇಟೆ ಈ ಥರ.
ಹ್ಞೂ ಅಕ್ಕಿಪೇಟೆ, ರಾಗಿಪೇಟೆ, ಉರಿಯಪೇಟೆ, ನಗರಪೇಟೆ, ಚಿನ್ನ ಬೆಳ್ಳಿ ಮಾಡೋರು ನಗರಪೇಟೆ ಅಂತ, ಅಕ್ಕಿ ಮಾರೋರು ಅಕ್ಕಿಪೇಟೆ ಅಂತ, ಅರಳೆಪೇಟೆ ಹತ್ತಿ ಮಾರೋದು ಜಾಗ ಇದು. ಎಲ್ಲ ಒಂದೊಂದು ಒಂದೊಂದು ಎಲ್ಲ ಏರಿಯಾದಲ್ಲೂ ಅವರು ಅವಾಗ ಮಾಡಿದ್ರು.
ಬಟ್ ಇದು
ಎಲ್ಲ ಪ್ರತಿಯೊಂದು ವ್ಯಾಪಾರಸ್ಥರು ಜನಾಂಗನೂ ಎಲ್ಲ ತಂದೆ ಇಲ್ಲಿ ಇವತ್ತು ಮುಂದುವರ್ಸ್ಕೊಂಡು ಹೋದ್ರು.
ಈಗ ಅವರೆಲ್ಲರೂ ಕೂಡ ಬರ್ತಾರ ಇಲ್ಲಿಗೆ ಇವತ್ತಿನ ಇದ್ರಲ್ಲಿ?
ಈಗೆಲ್ಲ ಸುಮಾರು ಜನ ಖಾಲಿಯಾಗೋದಿದೆ ಸರ್. ಅವಾಗ ಆ ಕಡೆ ಇದ್ದವ್ರು ಬರೋರು. ಇವಾಗ ಆ ಪೇಟೆಗಳಲ್ಲೂ ಇದೆ. ಇವಾಗ ತಿಗಲ್ರಪೇಟೆಯಲ್ಲಿ ದೊಡ್ಡ ಗಾಡಿ ಇದು ಕುಂಜಣ್ಣ ಗಾಡಿ ಅಂತಿದೆ.
ಹ್ಮ್. ಅವ್ರದ್ದೇನು ಸ ಗರಡಿ ಮನೆ ಇದೆ. ಹ್ಮ್
ಅವ್ರ ಕಡೆ ಅವರೆಲ್ಲ ಸ್ವಲ್ಪ ಏನು ಲಾಲ್ಬಾಗಲ್ಲಿ ಇದು ತೋಟಗಾರಿಕೆ ಕೆಲಸ ಮಾಡೋದು ಅದು ಅದರಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಚಿ ಸಣ್ಣ ನಗರದ ಪೇಟೆ ಇದೆಯಲ್ಲ, ಆ ಕಡೆ ಒಂದು ಕುರುಬ ಗಡಿ ಅಂತಿದೆ. ಸುಮಾರು ಕೆಲ ಕೆಲವು ಗಡಿಗಳು ಮುಚ್ಚೋಗಿದ್ದಾವೆ.
ಬಟ್ ಇದು ಕಾಟನ್ ಪೇಟೆಲ್ಲೇ ಯಾಕಿದೆ ಅನ್ನೋದಕ್ಕೆಲ್ಲ ಏನು ಕಾರಣ ಇದೆಯಾ ಸರ್?
ಎಲ್ಲ ಅಕ್ಕಪಕ್ಕ ಗರಡಿಗಳನ್ನು ನೋಡಿ, ಅವಿನ್ಯೂ ರೋಡಲ್ಲಿತ್ತೆ,
ಹ್ಮ್ ಹ್ಮ್
ಪೊಲೀಸ್ ರೋಡಲ್ಲಿತ್ತು, ರಣಸಿಂಗ್ಪೇಟೆಯಲ್ಲಿತ್ತು.
ಹ್ಮ್ ಹ್ಮ್
ಕೆಲವ್ರು ಏನಾಗಿದೆ ಇವಾಗೆಲ್ಲ ಚೇಂಜ್ ಆಗ್ತಾ ಆಗ್ತಾ ಕೆಲವರು ಹಳಬ್ರು ಆಸಕ್ತಿ ಇರೋರು ಹಾಗೇ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಪೂಜೆ ಪುನಸ್ಕಾರ ಯಾರು ಬರಲಿ ಬರದೇವರು ಅವ್ರ ಕರ್ತವ್ಯ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಶ್ರೀರಾಮನವಮಿ ಅನ್ನೋದು ಎಲ್ಲ ಸೇರಿ ವಿಜೃಂಭಣೆಯಿಂದ ಮಾಡುವಂಥದ್ದು. ಇನ್ನು ಆಯುಧ ಪೂಜೆ, ಆಮೇಲೆ ಭೀಮನ ಅಮಾವಾಸ್ಯೆ ಇವೆಲ್ಲ ಪೂಜೆ ಗಡಿ ಗಡಿನೇ.
ಇವತ್ತಿಗೂ ಈಗ ನಿಮ್ ಈ ಗರಡಿ ಮನೆಗೆ ಬರಬೇಕು, ಜಾಯಿನ್ ಆಗಬೇಕು ಅಂದರೆ ಯಾವ ರೀತಿ ಇರುತ್ತೆ ಸರ್ ಈ ಶಿಸ್ತು ನೀವು ಹೇಳ್ದಾಗೆ ಅದರ ನಿಯಮಗಳು?
ಗಡಿ ಮನೆ ಅಂದರೆ ಅವು ಮೊದಲು ಬ ಸೇರ್ಕೊಬೇಕು ಅಂದರೆ ಫಸ್ಟು ಅವರು ಕಾಸ್ಟ್ಯೂಮ್ಸ್ ಲಂಗೋಟ ಹೊಲಿಸ್ಬೇಕು.
ಹ್ಮ್
ಅದು ಪವಿತ್ರವಾದದ್ದು ಆಂಜನೇಯನ ಇದು.
ಹ್ಮ್
ಅದನ್ನು ಹೊಲಿದೆ ಅದನ್ನೇ ಹೊಲಿಯೋರು ಇದ್ದಾರೆ.
ಹ್ಮ್
ಇವಾಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದನ್ನು. ಅದನ್ನು ದೇವ್ರಿಗೆ ತಂದು ಅಲ್ಲಿಟ್ಟು ಪೂಜೆ ಮಾಡಿಸಿ ಕಡ್ಡಿ ಕರ್ಪೂರ ನಿಂಬೆಹಣ್ಣೆಲ್ಲ ತಂದು ಅದನ್ನು ಪೂಜೆ ಮಾಡಿ ಭಗವಂತನಿಗೆ ಅವರು ನಿನ್ನ ಸನ್ನಿಧಾನಕ್ಕೆ ಬಂದಿದ್ದಾರಪ್ಪ ಇಂಥವ್ರ ಹೆಸ್ರು ಹೇಳಿ ಅಂತ ದೊಡ್ಡವರಾದವ್ರು ಎತ್ತಿ ಕಂಗಳು ಕೊಟ್ಟು ಅವ್ನು ಕಟ್ಟಿಸಿ ಪ್ರಾರಂಭ ಮಾಡಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿಂದ ಈಚೆಗೆ ಅವನು ಗಡಿಗೆ ಸೇರ್ಕೊಂಡಾಗೆ ನೆಕ್ಸ್ಟ್ ಗಡಿ ಕಾರ್ಯಕ್ರಮಗಳು ಏನೈತೆ ಅದರಲ್ಲಿ ಭಾಗಿಯಾಗಿ ಅವನು ಹಿಂಗೆ ಜೊತೆಯಲ್ಲಿ ಎಲ್ಲ ಗಡಿಗೆ ಸಂಬಂಧಪಟ್ಟವ್ರ ಜೊತೆ ಸೇರಿ ಇನ್ನು ಹೊಸ್ದಾಗಿ ಬರೋ ಹುಡುಗರು ಅವನು ಹೇಳ್ಕೊಂಡು ಅವರು ಹಂಗೆ ಅವ್ರಿಗೆ ಎಷ್ಟು ವರ್ಷ ಆಗುತ್ತೋ ಅಷ್ಟು ಏಜ್ ಆಗ್ತಾರೋ.
ಹ್ಮ್ ಹ್ಮ್ ಹ್ಮ್
ಸುಮಾರು ಇಲ್ಲಿ ಅರವತ್ತೈದು ಎಪ್ಪತ್ತು ವರ್ಷ ಆಗೋ ಅಂಥ ವಯಸ್ಸಾದವರೆಲ್ಲ ಇದ್ದರು. ಈಗ ಒಂದು ಎಂಟು ಹತ್ತು ವರ್ಷದಿಂದ ಎಲ್ಲ ಹಳಬ್ರೆಲ್ಲ ಈಗ ಎಲ್ಲ ಈಗ ಈಗೆಲ್ಲ ಹೊಸ ಹೊಸ ಹುಡುಗರು.
ಹಾಂ ಹಾಂ ರಿಟೈರ್ಡ್ ಆಗಿ.
ಇವಾಗ ನಾವು ಅವರಿಂದ ಏನು ಕಲ್ತಿದ್ವಿ ಅದನ್ನು ಮುಂದುವರ್ಸ್ಕೊಂಬರ್ತಾ ಇದ್ದೀವಿ ಅಷ್ಟೇ.
ಹ್ಮ್
ಹೊಸ್ದಾಗಿ ಏನು ನಾವು ಇದು ಮಾಡ್ತಾಯಿಲ್ಲ.
ಈ ಲಂಗೋಟಿಗೆ ಅದು ಏನಾದ್ರು ಕಾರಣ ಇದೆಯಾ ಸರ್ ನಿಮ್ಗೆ ಗೊತ್ತಿರೋ ಹಾಗೆ?
ಹಳೆ ಇಲ್ಲಿ ನಮ್ಮ ನಮ್ಮಲ್ಲಿ ವಿಜ್ಞಾನ ಎಲ್ಲ ಅದು ಲಂಗೋಟಿ ಅಂದರೆ ಬ ಆಂಜನೇಯನ ಇದೇನೆ ಅದು ಒಂದು.
ವೈಜ್ಞಾನಿಕ ಕಾರಣ ಅಥವಾ ಹ್ಮ್ ದೈವಿಕ ಕಾರಣ?
ನಮಗೆ ಇಲ್ಲಿ ಅದನ್ನ ಇಲ್ಲಿ ಕಾಸ್ಟ್ಯೂಮ್ಸ್ ಏನು ಹಾಕೋಂಗಿಲ್ಲ, ಲಂಗೋಟಿನೇ ಹಾಕ್ಬೇಕು.
ಹ್ಮ್
ಇಲ್ಲಿ ಲಂಗೋಟ ಹಾಕಿದ್ರೇ ಅವ್ನು ಎಕ್ಸಸೈಸ್ ಮಾಡೋಕ್ಕೆ ಬರೋದು, ಇಲ್ಲ ಅಂದರೆ ನಾವು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನು ಜಿಮ್ಗಳು ವ್ಯತ್ಯಾಸ, ಅಲ್ಲಿ ಜಿಮ್ಮಲ್ಲಿ ನಾಲ್ಕಾರು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು, ಇಲ್ಲಿ ಆ ಥರ ಇಲ್ಲ.
ಹೌದೌದು.
ಅವ್ನು ಬರಬೇಕು, ಕೈ ಕಾಲು ತೊಳಿಬೇಕು, ಫಸ್ಟ್ ಕಸ ಗುಡಿಸ್ಬೇಕು. ಕಸ ಗುಡಿಸಿ ಬಂದು ಲಂಗೋಟಿಗೆ ನಮಸ್ಕಾರ ಮಾಡ್ಕೊಂಡು ಲಂಗೋಟಿ ಕಟ್ಕೊಂಡು ನಮ್ಮ ಜೊತೆಗಾರಗಳೆಲ್ಲ ಬರ್ತಾರೆ ಸುಮಾರು ಜನ, ಅವ್ರವ್ರ ಎದುರು ನಿಲ್ಕೊಂಡು ಮೈಗೆ ಎಣ್ಣೆ ಹಚ್ಕೊಂಡು ಪ್ರಾರಂಭ ಮಾಡ್ತಾರೆ ವ್ಯಾಯಾಮನ. ಒಬ್ರೊಬ್ರು ಮಾಡ್ತಾರೆ, ಒಬ್ರಿಗೊಬ್ರು ಹುಮ್ಮಸ್ಸಲ್ಲಿ ಸ್ವಲ್ಪ ಇವ್ರು ಜಾಸ್ತಿ ಕೈಗೆ ನಾನ್ನೂರು ಹೊಡೆಯೋನು ಇನ್ನೊಬ್ಬ ಐನೂರು ಹೊಡಿತಾ ಈ ಥರ ಇದ್ದು ಆಮೇಲೆ ಫುಲ್ಲು ಸ್ವೆಟ್ ಎಲ್ಲ ಆದಮೇಲೆ ಟಾಕ್ಸಿನ್ಸ್ ಈಸಿ ಎಲ್ಲ ಈಚೆ ಬಂದು ಈ ಮಟ್ಟಿನಲ್ಲಿ ಮಲಿಕೊಳ್ತಾರೆ.
ಹ್ಮ್ ಹಾಗಾದ್ರೆ ವ್ಯಾಯಾಮ ಎಲ್ಲ ಇಲ್ಲೇ ಮಾಡೋದು?
ಇಲ್ಲೇ ಮಾಡೋದು.
ಅದು ಕುಸ್ತಿ ಮಾತ್ರ ಜಾಗ ಇದು
ಕುಸ್ತಿ ಮಾಡಬೇಕಾದ್ರೆ ಇಲ್ಲಿ ಪ್ರಾಕ್ಟೀಸ್. ಅದಕ್ಕೆ ಕೆಲವ್ರು ಮಾತ್ರ ಆಸಕ್ತಿ ಇರೋರು ಮಾತ್ರ ಇಲ್ಲಿ ಕುಸ್ತಿ.
ಮಾತ್ರ ಕುಸ್ತಿಗಳನ್ನ ಮಾಡ್ತಾರೆ. ಇವತ್ತಿಗೂ ಕುಸ್ತಿ ಮಾಡೋರು ಇದಾರ ಸರ್?
ಕಾಂಪಿಟೇಷನ್ಗಳು ನಡೀತಾ ಇದ್ದರೆ ಮಾಡೇ ಮಾಡ್ತಾರೆ ಸರ್.
ಹಾಂ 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 ಪ್ರಾಕ್ಟೀಸ್ ಮಾಡೋಕ್ಕಾದ್ರೂ ಮಾಡ್ತಾರೆ.
ಅವ್ನು ಸುಮ್ಮನೆ ಮಾಡಿಬಿಟ್ಟು ಏನು ಮಾಡ್ತಾರೆ ಯೋಚನೆ ಮಾಡಿ. ಇವಾಗ ಏನಾಗಿದೆ, ಕಾಂಪಿಟೇಷನ್ ಇಲ್ಲದೆ ಇರೋದ್ರಿಂದ ಹುಡುಗರುಗಳಿಗೆ
ಇವಾಗ ಹಾಗಾದ್ರೆ ಕರ್ನಾಟಕದಲ್ಲಿ ಎಲ್ಲೂ ಯಾವ ಕುಸ್ತಿ ಪಂದ್ಯಾವಳಿಗಳು ನಡೆಯಲ್ವಾ?
ನಡೀತಾ ಐತೆ. ನೋಡಿ, ಮೊನ್ನೆಲ್ಲ ಆಡ್ಗೋಡಿನಲ್ಲಿ ರಥಸಪ್ತಮಿ ನಡೀತು, ಕೊಹಿನೂರು ಬಸವನಗುಡಿನಲ್ಲಿ ನಡೀತು.
ಹ್ಮ್
ಕೆಲವು ಸಂಘಟನೆಗಳು ಅವರೆಲ್ಲನೂ ಊರ ಜಾತ್ರೆ, ಗ್ರಾಮ ದೇವತೆ ಜಾತ್ರೆ ಆದಾಗ ವರ್ಷ ಸುಟ್ಟು ಇದನ್ನು ಕುಸ್ತಿ ಕಾಂಪಿಟೇಷನ್ ಇಟ್ಟೇ ಇಟ್ಟಿರ್ತಾರೆ. ಅವಾಗ ಏನು ಮಾಡ್ತಾರೆ, ಎಲ್ಲರಿಗೂ ಅನೌನ್ಸ್ ಮಾಡ್ತಾರೆ, ನಮ್ಗೆ ಈ ಅವತ್ತು ಮಾಡ್ತೀವಪ್ಪ, ಯಾರು ಜೊತೆ ಹಾಕೊಳ್ಳಿದ್ರೆ ಹಾಕೊಳ್ಳಿ ಅಂತ.
ಹ್ಮ್ ಹ್ಮ್
ಈಗ ನಾವೇನು ಮಾಡ್ತೀವಿ, ನೋಡ್ತೀವಿ ಯಾರು ಹುಡುಗರು ಚೆನ್ನಾಗಿದ್ದಾರೆ ಅಂತ, ಅವ್ನು ಸ್ವಲ್ಪ ಪ್ರೋತ್ಸಾಹ ಮಾಡಿ ನೀನು ಹೋಗೋ ಜೊತೆ ಮಾಡ್ಕೊಳ್ಳೋ ಕುಸ್ತಿ ಮಾಡೋ ಅಂತೇಳಿ ಹಾಗೆ ಕಂಟಿನ್ಯೂ ಹೋಗ್ತಾರೆ ಅವರು.
ಮತ್ತು ಆ ಮಣ್ಣಿನ ಬಗ್ಗೆ ಹೇಳಿದ್ರಿ ನೀವು, ಅದು ತುಂಬ ಸ್ಪೆಷಲ್ ಆ ಮಣ್ಣು ಅಂತ. ಆ ಮಣ್ಣಿನ ಬಗ್ಗೆ ಹೇಳಿ ಸರ್, ಆಗಲೇ ಹೇಳಿದ್ರಲ್ಲ ಒಂದಷ್ಟು.
ಸರ್, ಅದು ಆ ಮಣ್ಣು ಸುಮ್ಮನೆ ಅದಲ್ಲ, ಅದು ಕೆಮ್ಮಣ್ಣನೇ. ಅದಕ್ಕೆ ಅರಿಶಿನ ಸುಮಾರು ಇನ್ನೂರು ಮುನ್ನೂರು ಕೆ ಜಿ ಅಷ್ಟು ಇರುತ್ತೆ. ಅದು ನಾವು ಎರಡು ಟೈಮು ಹಚ್ಚಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ತುಪ್ಪ, ಹೊಂಗೆ ಎಣ್ಣೆ, ಹರಳೆಣ್ಣೆ, ಬೇವಿನ ಎಣ್ಣೆ, ಹಿಪ್ಪೆ ಎಣ್ಣೆ, ಕೊತ್ತು ಇದು ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಸಿನ್ನಮನ್ ಪೌಡರು, ಆಮೇಲೆ ಇದು ರೋಸ್ ವಾಟರು, ನಾಟಿ ಹಸುವಿನ ಹಾಲು, ಇವೆಲ್ಲ ಬೀಳುತ್ತೆ ರೋಡ್.
ಹ್ಞೂ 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 ಇದೆಲ್ಲವುದನ್ನು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿರೋದು ಈಗಿರೋದಲ್ಲಿ.
ಈಗ ಇರೋದಲ್ಲ ಅಲ್ಲ, ಅದು ಆಲ್ರೆಡಿ ಈಗೆಲ್ಲ ಐದು ವರ್ಷ ಆಯಿತು.
ಅದೇ
ಅದಕ್ಕೆ ಮೊದಲು ಒಂದು ಇಪ್ಪತ್ತು ವರ್ಷದ ಹಿಂದೆ ಅದ್ರಲ್ಲಿ ಅರ್ಧ.
ಅದೇ ಆಗ್ತಾ ಆಗ್ತಾ
ಈಗ ನಾವೇನು ಮಾಡಿದ್ವಿ, ಇನ್ನೊಂದಷ್ಟು ಹೆಚ್ಚಾಗಿ ಇವಾಗ ನೀವು ಬಂದ್ರಿ, ನಿಮ್ಗೆ ಅಭಿಮಾನ ವಿಶ್ವಾಸ ಬಂತು.
ಹ್ಞೂ
ಸರ್ ನೀವು ಒಂದು ನಿಮ್ಮ ಒಂದು ನೂರು ಕೆ ಜಿ ಅರಿಶಿನ ಇದು ಮಾಡಿ ಅಂದರೆ ಅವ್ರು ಅವರವರೇ ಹುಡುಗರು ಬಂದು ಇದನ್ನು ತರ್ಸಪ್ಪ ಅಂದರೆ ಮಾಡಿಬಿಡ್ತಾರೆ ಹುಡುಗರು.
ಹ್ಞೂ ಹ್ಞೂ ಸೂಪರ್.
ಆಮೇಲೆ ಇನ್ನೊಂದೇಂದರೆ ಸ್ಕಿನ್ಗೆ ಏನು ಇದಾಗೋದಿಲ್ಲ.
ಅಂದರೆ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ಎಲ್ಲ ಕೆಮಿಕಲೈಸ್ಡ್ ಮಾಡ್ದಂಗೆ.
ಅದು ಅಲ್ಲಿ ಇದು ಪೂ ರಾಮನವಮಿ ಪೂಜೆ ಎಲ್ಲ ಇನ್ನು ನಡೀತೈತೆ.
ಹ್ಞೂ ಹ್ಞೂ
ಒಂಥರ ದೈವಿಕ ಶಕ್ತಿ ಇರುವಂಥ ಮಣ್ಣು, ಅದ್ರಲ್ಲಿ ಮಲಗಿದ್ರೆ ಒಂದು ಎನರ್ಜಿ ಮೈನ ನಮ್ಮಲ್ಲಿ ಒಳಗಡೆ ಇರೋ ನೆಗೆಟಿವ್ ಎಲ್ಲ ಆಚೆ ಹೋಗುತ್ತೆ ಅನ್ನೋದು.
ಆಚೆ ಹೋಗುತ್ತೆ ಅನ್ನೋ ಥರ. ಅಂದರೆ ಒಂದು ಇದು ಮಾಮೂಲಿ ಕೆಂಪು ಮಣ್ಣಲ್ವಾ, ಕೆಬ್ಬೆ ಮಣ್ಣು,
ಕೆಂಪು ಕೆಬ್ಬೆ ಮಣ್ಣಲ್ಲ, ಇದೇ ಒಂಥರ ಎಲ್ಲ ಮಿಕ್ಸ್ ಆದಮೇಲೆ ಅದೇ ಒಂದು ಟೈಪ್ ಆಗುತ್ತೆ.
ಅದೇ ಒಂದು ಮಣ್ಣು ಆಗ್ಬಿಡುತ್ತೆ. ಕರೆಕ್ಟ್.
ಮೊದಲಿಗೆ ಈ ಕಲರ್ ಇರಲ್ಲ, ಅದು ಒಂಥರ ಕೆಂಪು ಕೇಸರಿ ಕಲರ್ ಇರ್ತೈತೆ, ಬ್ರೈಟಾಗಿರ್ತೈತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಈ ಎಲ್ಲಿ ತರೋದು ಸರ್ ನಾರ್ಮಲ್ ಮಣ್ಣ ಇದು, ಇಲ್ಲ ಇದಕ್ಕೇನಾದ್ರು ಸ್ಪೆಷಲ್ ಇಂಥ ಕಡೆನೇ ತರೋದು?
ಇಲ್ಲ, ಕೆಲವು ಭೂಮಿನಲ್ಲಿ ಸಿಕ್ಕಿದಾಗ ನಾವೇನು ಮಾಡ್ತೀವಿ, ಜರಡಿ ಎಲ್ಲ ಇಡಿಸಿ ಹಾಕ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಸ್ವಲ್ಪ ಅಂದರೆ ಇವಾಗ ಮಾಡಿರೋದು ಇನ್ನೊಂದು ಮೂವತ್ತು ವರ್ಷ ಆದಮೇಲೆ ಮುಂದೆ ಯಾರು ಇರ್ತಾರೋ ಅವರು ಮಾಡ್ಕೊಂಡು ಹೋಗ್ಬೇಕು. ಗೊತ್ತಿರುತ್ತಲ್ಲ ಈ ಥರ ಮಾಡಿದ್ದಾರೆ ಅಂತ, ಅದನ್ನು ಆಸಕ್ತಿ ಇರೋರು ಏನು ಮಾಡ್ತಾರೆ, ಸೇರ್ತಾರೆ.
ಹೌದೌದು. ಎಷ್ಟು ವರ್ಷಕ್ಕೆ ಒಂದ್ಸತಿ ಚೇಂಜ್ ಮಾಡ್ತೀರಾ ಸರ್ ಇದು ಮರಳು?
ಎಷ್ಟು ವರ್ಷಕ್ಕೆ ಅಂತ ಹಿಂಗೆ ಅಂತ ಹೇಳಕ್ಕೆ ಬರೋದಿಲ್ಲ.
ಅದು ಕಡಿಮೆ ಆದಂಗೆ ಆಗ ಸ್ವಲ್ಪ ಸ್ವಲ್ಪ.
ಮೂವತ್ತು ಕಡಿಮೆ ಆಗೋ ಚಾನ್ಸ್ ಕಮ್ಮಿ.
ಹಾಂ ಹಾಂ
ಯಾಕಂದರೆ ಅದನ್ನು ಮೈಗೆಲ್ಲಿ ಡ್ರೈ ಆದಾಗ ತಿರ್ಗಿ ಹಾಗೆ ಉದುರಿಸ್ಬಿಡ್ತೀವಿ ಬ್ರಷ್ ಮಾಡಿ. ಅದರಿಂದ ಎಲ್ಲ ಒಂದು ಒಂದು ಪರ್ಸೆಂಟೂ ಇಲ್ಲ ಅಷ್ಟೇ.
ಹ್ಞೂ ಚೂರು ಚೂರು.
ಎಲ್ಲ ಒಂದು ಇಪ್ಪತ್ತು ಜನ ಇಲ್ಲಿ ಎಕ್ಸಸೈಸ್ ಮಾಡಿ ಸ್ನಾನ ಮಾಡಿ ಮಲಗಿ ಹೋದರೆ ಎಲ್ಲ ಒಂದು ಸ್ವಲ್ಪ ಅದು ಸ್ನಾನದಲ್ಲಿ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ತಿರ್ಗಿ ಹಂಗೆ ಬ್ರಷ್ ಮಾಡಿ ಒಳಗೆ ತಳ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಆಗ್ಬೇಕಾದ್ರೆ ಇನ್ನು ಯಾವುದೋ ಕಾಲಕ್ಕೆ ಅದು ಕಮ್ಮಿ ಆಗೋದು. ಆವಾಗ ಏನು ಮಾಡ್ತೀವಿ, ಒಂದು ಲೋಡ್ ಅಷ್ಟು ಹಾಕಿದ್ರೆ ಸಾಕಾಗುತ್ತದೆ. ತಿರ್ಗಿ ಒಂದಷ್ಟು ಅರಿಶಿನ ಅದು ಇದು ಹಾಕ್ಬಿಟ್ಟು ಮಹಾರಾಜ ಸ್ವಂತ ವೀಕ್ಷಣೆ ಮಾಡೋರು. ಅವ್ರಿಗೆ ಆ ಗರಡಿ ಮನೆಗಳಲ್ಲಿದ್ದವ್ರಿಗೆ ಒಂದು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದೇಳ್ಬೇಕಂತ ನಗಾರಿ ಡೊನೇಟ್ ಮಾಡಿದರು. ಯೋಗ ಅದ್ರ ಜೊತೆಗೆ ಇಲ್ಲಿ ಬಂದು ಮೆಡಿಟೇಷನ್ನು, ಹನುಮಾನ್ ಚಾಲೀಸ ಓದೋದು ಅದು ನಡೀತದೆ.
ಹಾಂ ಹಾಂ ಅದು ಇದೆ, ನಡೆಯುತ್ತೆ ಇಲ್ಲೆಲ್ಲ.
ತಿರುವನಂತಪುರಮ್ಮು ಇವರು ಯಾರು ತಿರುವಾಂಕೂರು ಆ ಮಹಾರಾಣಿಯವರು ಅನಂತಪುರಂ ಟೆಂಪಲ್ ಇದೆಯಲ್ಲ, ಅವರು ವಿಸಿಟ್ ಕೊಟ್ಟಿದ್ರು.
ಹೌದು.
ಅವರು ಏಜ್ ಆಗಿದೆ ತೊಂಬತ್ತು ವರ್ಷ. ಆಯಪ್ಪ ರೆಸ್ಲರ್,
ಹ್ಞೂ
ಗೌರ್ಮೆಂಟ್ ಜಾಬಲ್ಲಿದ್ದು ರಿಟೈರ್ ಆಗಿ ನಮ್ಮಲ್ಲೂ ಸುಮಾರು ಕಲ್ಲುಗಳು ಎಲ್ಲ ಇತ್ತು. ಕೆಲವೊಂದು ಕಳ್ತನ ಆಗೋಯ್ತು, ಕೆಲವೊಂದು ಅಲ್ಲಿದೆ ನೋಡಿ, ಎಲ್ಲ ದೊಡ್ಡ ದೊಡ್ಡದು ಇವೆಲ್ಲನೂ.
ಹ್ಞೂ ಹ್ಞೂ ಓಕೆ.